Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವರ್ಷ ನಾನೇ ಸಿಎಂ ಅಂತ ಸಿಎಂ ಹೇಳಿದ್ದಾರೆ. ಅವರ ಅಥಾರಿಟಿಯನ್ನ ನಾವು ಪ್ರಶ್ನೆ ಮಾಡಲ್ಲ. ಬೆಂಗಳೂರಿನಲ್ಲಿ DCM DK Shivakumar ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಸಂಪುಟ ಪುನಾರಚನೆ ಮಾಡಬೇಡಿ ಅಂತ ನಾವು ಹೇಳಿಲ್ಲ, ಪುನಾರಚನೆ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ನೀವು 5 ವರ್ಷ ಸಿಎಂ ಆಗಿ ಇರಲ್ಲ ಅಂತ ನಾವು ಹೇಳಿಲ್ಲ, 5 ವರ್ಷ ಸಿಎಂ ಆಗಿ ಇರ್ತೀನಿ ಅಂತ ಸಿಎಂ ಹೇಳಿದ್ದಾರೆ. ದೊಡ್ಡವರು ಹಾಗೆ ಹೇಳಿದ ಮೇಲೆ ಇನ್ನೇನು ಅವ್ರ ಮಾತನ್ನ ಚಿಕ್ಕವರಾದ ನಾವು ಕೇಳ್ತೇವೆ. ನಮ್ರತೆಯಿಂದ ಗೌರವದಿಂದ ಇರಬೇಕು ಅಂತ ಬೆಂಗಳೂರಿನಲ್ಲಿ DCM DK Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಹೋದಲ್ಲಿ ಬಂದಲ್ಲಿ ನಾನೇ ಸಿಎಂ, ನಾನೇ ಸಿಎಂ, 5 ವರ್ಷ ನಾನೇ ಸಿಎಂ, 5 ವರ್ಷ ನಾನೇ ಸಿಎಂ, ಬಜೆಟ್ ನಾನೇ ಮಂಡನೆ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ DKಶಿ ಅವ್ರ ಪ್ರತಿಕ್ರಿಯೆ, ನಾವೇನು ಹೇಳಿಲ್ವಲ್ಲ 5 ವರ್ಷ ನಿಮ್ಗೆ ಇರಲ್ಲ ಅಂತ, ಸೊ ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ.
ಅವರು ತೀರ್ಮಾನ ಮಾಡೋದು, ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು? ಹೈಕಮಾಂಡ್. ಹೈಕಮಾಂಡ್ನವ್ರು ಮಾತಾಡಿದಾರ? ಹಾಂ, ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ.
ಅಲ್ಲ ಸರ್, DK Suresh ಹೇಳ್ತಾ ಇದ್ರಲ್ಲ ಸರ್ ಈ
ಸರ್, ನೀವೇ ಖರ್ಗೆ ಅವ್ರ ಭೇಟಿ ಆಗ್ತೀರಾ ಸರ್?
ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, DK Shivakumar ಕೇಳಬೇಕು, ಎಲ್ಲರೂ ಕೇಳಬೇಕು.
ಟೈಮಲ್ಲಿ, ಅಲ್ಲ DK Suresh ಹೇಳ್ತಾ ಇದ್ರಲ್ಲ ಸರ್, ಮಾತು ತಪ್ಪಲ್ಲ ಸಿದ್ದರಾಮಯ್ಯನವರು ಅಂತೇಳಿ.
ಸರ್, ನೀವು ಖರ್ಗೆ ಅವ್ರ ಭೇಟಿ ಸರ್ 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 ನೀವು ಖರ್ಗೆ ಅವ್ರನ್ನ ಭೇಟಿ ಸಭೆ ಕೇಳಿದಿರಾ sir?
DK Suresh ಅವರು ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು, ಕೊಟ್ಟ ಮಾತಂತ ನಡ್ಕೊಳ್ತಾರೆ.
ಹೌದು, ಈಗಲೂ ಮಾತು ತಪ್ಪಲ್ಲ. ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಅಲ್ಲ, ಅಧಿಕಾರ
ಸರ್, ಈಗ
ಅವ್ರು ಆ ಮಾತು ಹೇಳ್ತಾ ಇಲ್ಲ, ಅವ್ರು
ಹಸ್ತಾಂತರದ
ಅಧಿಕಾರ
ಹೇಳ್ತಾರೆ ಆ ಮಾತಲ್ಲ,
ವಿಚಾರದಲ್ಲಿ ಸರ್ ಹೇಳ್ತಾ ಇರ್ತಾರೆ ಅವರು,
ಅಧಿಕಾರದ ಹಸ್ತಾಂತರ.
ಇನ್ಯಾವ ಮಾತು?
ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರದ ಹಸ್ತಾಂತರ ಮಾತಾಡ್ತಾರೆ.
ಅಧಿಕಾರದ ವಿಚಾರದಲ್ಲಿ.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಮಾಡಬೇಕು.
ಇನ್ನೆರಡು ಬಜೆಟ್ ಮಾಡ್ತೀರಾ ಸರ್?
ಹೌದು.
ಇನ್ನೆರಡು ಬಜೆಟ್ ಇದೆ.
ಯಾವುದು? ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲ ಸರ್, ನೀವೇ ಹೇಳಿದ್ರಲ್ಲ ಸರ್, ನೀವು
ಅಲ್ಲಲ್ಲ, ಯಾಕಂದ್ರೆ ನೀವೇ ತಾನೇ ಮೊನ್ನೆ ಹೇಳಿದ್ರಿ ನಾನು ಬಜೆಟ್ ಮಾಡ್ತೀನಿ ಅಂತ.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಓಕೆ,
ಸರ್ ಖರ್ಗೆ ಅವ್ರ ಭೇಟಿ ಮಾಡ್ತೀರಾ ಸರ್? ಸರ್, ನೀವು ಖರ್ಗೆ ಅವ್ರನ್ನ ಭೇಟಿಗೆ ಅವಕಾಶ ಕೇಳಿದಿರಾ ಸರ್?
ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಯಾರು?
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದಿರಾ
ಖರ್ಗೆ ಅವರು ಬೆಂಗಳೂರು ಬರ್ತಾ ಇದ್ದಾರೆ, ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ.
ನೀವು?
ಬಂದಾಗ ನಾಳೆ ಭೇಟಿ ಮಾಡ್ತೀನಿ. ಹೈಕಮಾಂಡ್ನವರು ಹೇಳಿದಾರ? ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ನಾವು.
ಅಲ್ಲ, ಪ್ರಶ್ನೆ ಅದಲ್ಲ ಸರ್, ಶಾಸಕರುಗಳು ಏನಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ಸರ್.
ಅಲ್ಲ, ಶಾಸಕರು ಹೇಳಿದ್ರೆ ಗೊಂದಲ ಆಗುತ್ತೆ ಅಂತ. ಶಾಸಕರುಗಳು ಹೇಳಿ ಸರ್, ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು.
ಆ ತೀರ್ಮಾನ ಆಗತ್ತಾ ಸರ್ ಅದು?
ಶಾಸಕರು ಭದ್ರ ಆಗಬೇಕು, ಮಂತ್ರಿಗಳು ಭದ್ರ ಆಗಬೇಕು, ನಾನು ಭದ್ರ ಆಗಬೇಕು, ಡೆಪ್ಟಿ ಚೀಫ್ ಮಿನಿಸ್ಟರ್ ಭದ್ರ ಆಗಬೇಕು.
ಅಲ್ಲ, ಆದಷ್ಟು ಬೇಗ ಮಾಡಿ ಅಂತ.
ನಾನು ಈಗ ಏನಾದ್ರು ಸಹ ಮಾತಾಡ್ಬೋದು, ಮಾತಾಡ್ತಾರೆ.
ಸರ್, ಇವಾಗ ಸಾಕಷ್ಟು ಗೊಂದಲ ಕ್ರಿಯೇಟ್ ಆಗ್ತಿದೆ.
ತಾವೇನಾದ್ರೂ ಮತ್ತೆ ತಾವೇನಾದ್ರೂ ನಾಳೆ ಕರೆಗೆ.
ಅದಕ್ಕೆ ಏನಾದ್ರು ನಿಮ್ಗೂ ಏನಾದ್ರು ಕರೆ ಕೊಟ್ಟಿದ್ದಾರ?
ಸಂದೇಶ ಕೊಟ್ಟು ಕಳಿಸಿದ್ಯಾ?
ಯಾವ ಯಾವ ಗೊಂದಲನೂ ಇಲ್ಲ, ಏನಿಲ್ಲ. ಗೊಂದಲ ಆಗಿರೋದು ನಿಮ್ಗೆ, ಗೊಂದಲ ಆಗಿರೋದು ನಿಮ್ಗೆ.
ರಿಸೀವರ್ ಚೆಕ್ ಮಾಡ್ತೀರಾ?
ನನಗೂ ಗೊಂದಲ ಇಲ್ಲ, ಮುಖ್ಯಮಂತ್ರಿಗೂ ಗೊಂದಲ ಇಲ್ಲ.
ಈಗಾಗ್ಲೇ
ಮುಖ್ಯಮಂತ್ರಿಗೆ ಏನ್ ಹೇಳಿದ್ದಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳಿದ್ದೀವಿ. AICC ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳಿದ್ವಿ ಅಷ್ಟೇ. ಏನ್ ಗೊಂದಲ?
ಸರ್ ನುಡಿದಂತೆ ಸಿಎಂ ಅವರು ನಡ್ಕೊಳ್ತಿದಾರ ಅಂತ.
ಅವ್ರಿಗೆ ಏನೇನ್ ಬೇಕು ಎಲ್ಲ ಅವರೇ ಹೇಳಿದಾರಲ್ರಿ. ನಾವು ಯಾರಿಗೂ ಅವ್ರಿಗೆ ಅವರ ಅಥಾರಿಟಿನ ನಾವು ಕ್ವಶನ್ ಮಾಡಿಲ್ಲ, ನಾವು ಯಾವತ್ತೂ ಕ್ವಶನ್ ಮಾಡಿಲ್ಲ. ನೀವು ರೀಶಫಲ್ ಮಾಡಿ ಅಂತ ನಾವು ಯಾವತ್ತೂ ಹೇಳಿಲ್ಲ. ರೀಶಫಲ್ ಮಾಡ್ತೀವಿ ಅಂತ ಅವ್ರಿಗಿರೋಂಥ ಅಥಾರಿಟಿಗೆ ಹೇಳಿದ್ದಾರೆ. ನೀವು 5 ವರ್ಷ ಇರಲ್ಲ ಅಂತ ನಾವು ಯಾರೂ ಹೇಳಿಲ್ಲ. ನಾನು 5 ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ. ದೊಡ್ಡವ್ರು ಹೇಳಿದ್ಮೇಲೆ ನಾವೆಲ್ಲ ಚಿಕ್ಕವರು, ಅವ್ರ ಮಾತನ್ನ ಕೇಳ್ಕೊಂಡು ಗೌರವದಿಂದ ನಮ್ರತೆಯಿಂದ ನಾವೆಲ್ಲ ಇರಬೇಕು.
ಸಂಪುಟ ಪುನಾರಚನೆ ಮಾಡೋದು ನಿಮ್ಗೆ ಇಷ್ಟ ಇದೆಯಾ?